ನಾನು ಅವತ್ತು ಸಮಾವೇಶ ದಿವಸ ಆ್ಯಕ್ಚುಲಿ ನಾನು ಬರಾಕತ್ತಿದ್ದೆ, ಬಟ್ ನನಗೆ ಕಂಟಿನ್ಯೂ ಕೋರ್ಟ್ ಇದ್ದಿದ್ದರಿಂದ ಲಾಸ್ಟ್ ವೀಕ್ ಪೂರ್ತಿ ಕೋರ್ಟ್ ಇದ್ದು, ಅಧಿವೇಶನ ಕೂಡ ಬಂದಿಲ್ಲ ಹೋದವರು ನಾನು. ಯಾಕಂದರೆ ನಾನು ಸಾಕ್ಷಿಗಳು ನಡೆದಿದ್ದರಿಂದ ನಾ ಇರಲೇಬೇಕಾಗಿತ್ತು. ಹಾಗಾಗಿ ಅವತ್ತು ನನಗೆ ಅನಿವಾರ್ಯ ಕಾರಣದಿಂದ ನಾನು ಬರೋಕ್ಕಾಗಲಿಲ್ಲ. ಇಲ್ಲ ನಾನು ಬಂದು ಪಾಲ್ಗೊಳ್ತಿದ್ದೆ. ಬಟ್ ಅವತ್ತು ಆದಂಥ ಘಟನೆ ಕೂಡ ಅದನ್ನು ಕೂಡ ನಾವೆಲ್ಲರೂ ಖಂಡಿಸಿದ್ದೇವೆ. ಅದನ್ನು ಅದು ಖಂಡನೆ ಮಾಡುವಂಥದ್ದು ಅವತ್ತು. ಯಾಕಂದ್ರೆ ಸಮಾಜದಲ್ಲಿ ಸಾಕಷ್ಟು ಮಂದಿ ಅದು ಇದ್ರ ಘಟನೆ ಬಗ್ಗೆ ನೊಂದ್ಕೊಂಡಾರ. ಅದ್ರ ಬಗ್ಗೆ ನೊಂದ್ಕೊಳ್ಳುವಂಥ ಅವಶ್ಯಕತೆ ಕೂಡ ಇಲ್ಲ ಅಂತೇಳಿ ನಾನು ಸಮಾಜಕ್ಕೆ ಕೂಡ ನಾನು ವಿನಂತಿ ಮಾಡ್ಕೋತೇನೆ. ಜೊತೆಗೆ ಮುಖ್ಯಮಂತ್ರಿಗಳ ಜೊತೆ ಸತೆ ನಾವೆಲ್ಲ ಮಾತಾಡಿದ್ವಿ. ಮುಖ್ಯಮಂತ್ರಿಗಳು ನಮಗೆ 21ನೇ ತಾರೀಕು ಆಲ್ ಪಾರ್ಟಿ MLAಸ್ಗೆಲ್ಲರಿಗೂ 21ನೇ ತಾರೀಕಿಗೆ ನಮಗೆ ಕರೆದಾರ. ಇದ್ರ ಬಗ್ಗೆ ಕರೆದು ಮೀಟಿಂಗ್ ಮಾಡಿ ಅದು ಏನಾಗುತ್ತೆ ಮುಂದುವರಿತೀವಿ.
ಅಂದ್ರೆ ಪ್ರತ್ಯೇಕವಾಗಿ
ಸ್ವಾಮೀಜಿ ಹೇಳ್ತಾರೆ ಸರ್, ಲಿಂಗಾಯತರ ಕ್ಷಮೆ ಕೇಳಬೇಕು ಮುಖ್ಯಮಂತ್ರಿಗಳು ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂಬೇಡ್ಕರ್.
ಇಲ್ಲ, ಅದಾದಂಥ ಘಟನೆಯನ್ನು ಕ್ಷಮ ಕೇಳಬೇಕು ಅನ್ನುವಂಥದ್ದು ಸ್ವಾಮೀಜಿಯವ್ರೇನೋ ಕೇಳಿದ್ರಂತ ನಾನು ಕೂಡ ಈಗ ಸ್ವಾಮೀಜಿಯವ್ರಿಗೆ ಮಾತಾಡಿ ಬಂದೇನಿ. 21ನೇ ತಾರೀಕು ನಾವೆಲ್ಲ ನೋಡಿ ಮಾತಾಡ್ತೀವಿ.
ಇಲ್ಲಿ ಬೆಂಗಳೂರಾಗ ಮೀಟಿಂಗ್, ಎಲ್ಲಿ ಮೀಟಿಂಗ್ ಕರ್ತೀರಿ ಸರ್?
ಅಂದ್ರೆ ಈಗ
ಬೆಂಗಳೂರಾಗ CM ಅವ್ರ ಮನೆಯಲ್ಲಿ
ಮೀಸಲಾತಿ ಸಂಬಂಧಪಟ್ಟಂಗೆ ಮೀಟಿಂಗ್ ಇದೆ.
ಮೀಸಲಾತಿ ಸಲುವಾಗಿ ಏನು ಮೀಟಿಂಗ್ ಮಾಡ್ತೇನೆ ಅಂತ ಹೇಳ್ಯಾರ. ಏನು ಮೀಟಿಂಗ್ ಆಗುತ್ತೆ ನೋಡ್ತೀವಿ.
ಸ್ವಾಮೀಜಿಗಳು ಏನು ಹೇಳಿದ್ರು ಸರ್ ಈಗ?
ಇಲ್ಲ, ಸ್ವಾಮೀಜಿಗಳವರು ಇವು ಕಂಟಿನ್ಯೂ ಉಪವಾಸ ಕೂಡ ಕುಂತಿದ್ದ ದಿನ ಮುಂಜಾನೆಯಿಂದ ಸಾಯಂಕಾಲವರೆಗೂ ಅಲ್ಲಿ DC office ಮುಂದೆ.
ಅಲ್ಲ, ಬಿಜೆಪಿ ಒಪ್ಕೋತಾರೆ.
ಅದಕ್ಕೆ ಬೇಡ ಹಿಂದೆ ತಕ್ಕೋರಿ ಅನ್ನುವ ಮಾತನ್ನು ಕೂಡ ನಾ ಹೇಳಿ ನಾಳಿಂದ ಹಿಂದೆ ತಕ್ಕೊಂಬಿಡ್ರಿ ಬೇಡ ಅಂತ ಹೇಳಿದ್ದೀನಿ. ಅವ್ರು ಕಂಟಿನ್ಯೂ ಕುಂದಿರ್ತೇನೆ ಅನ್ನುವಂಥ ಮಾತನ್ನು ಕೂಡ ವ್ಯಕ್ತಪಡಿಸಾಕತ್ತಿದ್ರು. ಅದಕ್ಕೀಗ ಬೇಡ ಹಿಂದೆ ತಕ್ಕೊಳ್ಳಿ, 21ನೇ ತಾರೀಕು ನಾವು CM ಅವ್ರ ಜೊತೆ ಮಾತಾಡ್ತೀವಿ, ಮಾತಾಡಿಂದ ಮುಂದೆ ಏನಾದ್ರು ನಿರ್ಣಯ ತಗೊಳ್ಳೋಣ ಅಂತ.
ಸಿದ್ದರಾಮಯ್ಯ ಅವರು ಒಂದು ಮಾತು ಹೇಳಿದ್ದಾರೆ, ಮೀಸಲಾತಿ ಕೊಡೋಕ್ ಆಗೋದಿಲ್ಲ ಅಂತ ಹೇಳಿ.
ಸಂವಿಧಾನ.
ಸದನದ ಸಭಾಧ್ಯಕ್ಷ
ನೋಡ್ರಿ, ಇದು ಮೀಸಲಾತಿ ನಮ್ಮ ಹಕ್ಕು ಕೇಳುವಂಥದ್ದು ಹಕ್ಕು. ಯಾಕಂದ್ರೆ ಈ ಸಮಾಜದಲ್ಲಿ ಕೂಡ ಸಾಕಷ್ಟು ಕಡುಬಡು ಮಕ್ಕಳದಾರ. ಅದು 2A ಕೊಡ್ತಾರೋ 2D ಕೊಡ್ತಾರೋ ಏನಾರ ಯಾವ್ದಾರ ರೂಪದಲ್ಲಿ ಅಟ್ಲೀಸ್ಟ್ ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಾದ್ರೂ ಕೊಡೋ ಅನ್ನುವಂಥದ್ದು ನಾವು ಇವತ್ತು ಕೇಳಕತ್ತೀವಿ.
ಮೀಸಲಾತಿನ ಅಸಂವಿಧಾನಿಕ ಅಂತ ಹೇಳಿದ್ದಾರೆ ಸರ್, ಸಿಎಂನವರು ಹೇಳಿದ್ದಾರೆ.
ಅದು ಹೆಂಗೆ ಆಕೈತಿ? ಸಾಧ್ಯ ಇಲ್ಲ, ಇಂಪಾಸಿಬಲ್. ಆ ಥರ ಅಂದಿದ್ದು ಕೂಡ ಅನ್ನಕ್ಕೆ ಬರಂಗಿಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ.
ಸದನದಲ್ಲಿ.
ಜೊತೆಗೆ ನಮ್ಮ ಸಮಾಜದ ಹಕ್ಕದು. ನಮ್ಮ ಸಮಾಜದಲ್ಲಿ ಕೂಡ ಸಾಕಷ್ಟು ಹಿಂದುಳಿದಂಥ ವರ್ಗಗಳದಾವು, ಅದಕ್ಕೆ ಕ್ರೈಟೀರಿಯಾ ಮಾಡಲಿ. ಯಾರು ಶ್ರೀಮಂತರೇನು ನಮಗೆ ಯಾರು ಶ್ರೀಮಂತರಿಗೆ ಕೇಳಕತ್ತಿಲ್ಲ. ನಮ್ಮ ಸಮಾಜದಾಗ ಕೂಡ ಅತ್ಯಂತ ಕೆಳಮಟ್ಟದಲ್ಲಿ ಬಡ ಮಕ್ಕಳದಾವು. ಈಗ ಹಲವಾರು ಮಂದಿ ಕೇಳ್ತಾರೆ. ಎಲ್ಲ ಸಮಾಜದವರು ಇವತ್ತು ವಿಧಾನಸೌಧ ಮುಂದೆ ಎಲ್ಲ ಸಮಾಜದವರು ಕೇಳಾರ. ಆ ರೀತಿಯಲ್ಲಿ ಯಾರು ಕೇಳೋದು ನಮ್ಮ ಹಕ್ಕು.
ಪ್ರಶ್ನೆ ಮಾಡ್ತೀರಾ ಸರ್ ಸಿಎಂಗೆ? ಅಲ್ಲ, ಈ ವಿಚಾರ ಬಗ್ಗೆ ಪ್ರಶ್ನೆ ಮಾಡ್ತೀರಾ ಅಂತ.
ಹೌದು, ನಾಳೆ ಎಲ್ಲರೂ ಕೂಡ ಕೇಳ್ತೀವಿ. ಆ ಥರ ಅಂದಿದ್ದು ಕೂಡ ತಪ್ಪು ಅನ್ನುವಂಥ ನಾ ಕೂಡ ಹೇಳ್ತೇನಲ್ಲ. ಸಂವಿಧಾನದಲ್ಲಿ ಈಗ ಯಾರು ಕಡು ಬಡವರು ಅವ್ರಿಗೆಲ್ಲರಿಗೂ ಮೀಸಲಾತಿ ಸಿಗಬೇಕನ್ನುವಂಥದ್ದು ಇದು ವ್ಯವಸ್ಥೆ.
ಮೀಸಲಾತಿ
ಇವತ್ತು ಕೇಂದ್ರ ಸರ್ಕಾರ ಮೊನ್ನೆ 10% ಮಾಡ್ತು,
ಬೇಕಿದ್ರೆ ಹಿಂದುಳಿದ ವರ್ಗದಿಂದ ವರದಿ ತರಿಸ್ಕೊಳ್ಳಿ, ಬೇಕಾದ್ರೆ ಅಲ್ಲಿ ಹೋಗ್ಲಿ ಅನ್ನೋ ಮಾತನ್ನು ಹೇಳಿದ್ದಾರೆ ಸಿಎಂ ಅವರು.
ತರಿಸ್ಕೊಳ್ಳೇಬೇಕಾಗತ್ತೆ ರೀ. ಯಾವತ್ತೂ ಹಿಂದುಳಿದ ವರ್ಗದ ವರದಿ ಬೇಕೇ ಬೇಕು. ವರದಿ ಇದ್ದಂಥ ಟೈಮ್ಲಿ ಯಾವ ಸಮಾಜದಾಗ ಅವ್ರ ಸ್ಥಿತಿಗತಿಗಳು ಏನದಾವ ಅಂತ ನೋಡಿ ಅದ್ರ ಮ್ಯಾಗ ಕೊಡ್ಲಿ ಬೇಕಾದ್ರೆ.
ಸರ್, 21 ಸಭೆ ಇದೆ.
ಅದ್ರ ಮ್ಯಾಗ ಯಾವುದೋ ನಾವೇನು 2Aನ ಬೇಕಂತ ಕೇಳಂಗಿಲ್ಲ. ಇವ್ರಿಗೆ ಸೂಕ್ತ ಆಗುವಂಥ ರಿಸರ್ವೇಷನ್ ಕೊಡಲಿ ಅಂತ ಕೇಳಕ್ಕೆ ಇಷ್ಟಪಡ್ತೇವೆ.
ಹಿಂದುಳಿದ ವರ್ಗ ಕೂಡ ವಿರೋಧ ಮಾಡ್ತಿದೆ.
21ಕ್ಕೆ ಸಭೆ ಕರೆದಿದೆ ಸರ್. ಎಲ್ಲಾ ಶಾಸಕರು ಬರ್ತಾರ, ಒಪ್ಪಿಗೆ ಇದೆಯಾ? ಅಥವಾ ಸ್ವಾಮೀಜಿ ಬರ್ತಾರ, ಒಪ್ಪಿಗೆ?
ಅಂತ ಎಲ್ಲರೂ ಕೂಡ್ತೀರಾ ಹೆಂಗ?
ಇಲ್ಲ, ಬರ್ತೀವಿ, ಎಲ್ಲ ಶಾಸಕರು ಬರ್ತಾರೆ,
ಬಿಜೆಪಿ ಅವರು ಬರ್ತಾರೆ.
ಬರ್ತಾರೆ ಬರ್ತಾರೆ, BJP ಅವರು ಬರ್ತಾರೆ, ex-MLAs ಬರ್ತಾರೆ, ಎಲ್ಲರೂ ಹೋಗ್ತೀವಿ.
ಪಂಚಮಸಾಲಿ ಸಮಾಜ ಹೋರಾಟಕ್ಕೆ ಹಿಂದುಳಿದ ವರ್ಗ ಕೂಡ ವಿರೋಧ ಮಾಡ್ತಿದೆ.
ನೋಡ್ರಿ, ಯಾರು ನಾವಂತರೂ ಉಳಿದ ಸಮಾಜಗಳಿಗೆ ವಿರೋಧ ಮಾಡುವಂಥದ್ದು ನಾವು ಯಾವುದು ಮಾಡಕತ್ತಿಲ್ಲ. ನಮ್ಮ ಸಮಾಜಕ್ಕೆ ಏನು ಬೇಕಂತ ಕೇಳಕತ್ತೀವಿ.
ಇವತ್ತೊಂದು ಪ್ರತಿಭಟನೆ
ಇನ್ನೊಂದು ಸಮಾಜದಾಗ ನಾವು ಅವ್ರಿಗೆ ಆತಂಕ ಆಗುವಂಥ ಕೆಲಸ ನಾವು ಯಾವುದು ಮಾಡಂಗಿಲ್ಲ.
ಯಾಕೆಂದ್ರೆ ಪ್ರತಿಭಟನೆ ಮಾಡಿದ್ರು.
ಹೋದ ಬಾರಿ ಕೂಡ BJP ಸರ್ಕಾರ ಇದ್ದಂಥ ಟೈಮಲ್ಲಿ 2B ಅದು ಮುಸ್ಲಿಮರು ತೆಗೆದು 4% ತೆಗೆದು ನಮ್ಗೆ ಕೊಟ್ಟರು. ನಾವು ಅವತ್ತು ನೆಕ್ಸ್ಟ್ ಡೇನ ಅಪೋಸ್ ಮಾಡೀವಿ. ನಮಗಂತ ಯಾರೋ ಇನ್ನೊಬ್ಬರು ಕಿತ್ತು ಕೊಡುವಂಥ ನಮ್ಗೆ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಅವತ್ತು ನಾವು ವಿರೋಧನ ಮಾಡೀವಿ. ಅದ್ರ ವಿರುದ್ಧ ಸ್ಟ್ರೈಕು ಕೂಡ ಮಾಡೀವಿ ನಾವು.
2D ನೀವು ಅಪೋಸ್ ಮಾಡಿರಿ ಅಂತ ಹೇಳ್ತೀರಿ, ಮತ್ತು CC Patil ಅದನ್ನ ಕೊಟ್ರೆ ಕೊಡ ಅಂತ ಹೇಳ್ತಾರೆ. ಆದ್ರೆ
ನೋಡ, 2D ಒಳಗೂ ನಮಗೆ ಕರೆಕ್ಟಾಗಿ ಫಿಟ್ ಆಗಿ ಕೊಟ್ಟರೆ ನಮ್ದೇನೋ ಅಲ್ಲ, ನಾ ಏನು ಹೇಳತ್ತೀನಿ, ಈಗ 2D ಕೊಟ್ಟರು ಕೂಡ ನಮಗೇನೂ ಅಭ್ಯಂತರ ಇಲ್ಲ. ಬಟ್ 2D ಕೊಟ್ಟರೆ ಮುಸಲ್ಮಾನರು ತೆಗೆದು ಕಿತ್ತು ಕೊಡುವಂಥದ್ದಿಲ್ಲ, ಇದು ಒಂದು ಮನೆ ರಾಜಕೀಯ ಮಾಡೋದಂಥ ವ್ಯವಸ್ಥೆ ಆಗುತ್ತೆ. ಅಂಥದ್ದು ನಮಗೆ ಬೇಡ. ಅಂಥದ್ದು ಇನ್ನೊಂದು ಸಮಾಜದ ಕಿತ್ಕೊಂಡು ನಾವು ತಿನ್ನುವಂಥದ್ದಂತೂ ನಮ್ಮ ಧರ್ಮದಾಗೂ ಇಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ.
ಇಡೀ ಹೋರಾಟ ಅಸಂವಿಧಾನಿಕ ಅಂತ CM ಹೇಳ್ತಾರೆ.
ಹೇಳಿದ್ನಲ್ಲ ಈಗಾಗಲೇ ಅದಕ್ಕೆ. ಅದಂಗೆ ಅవి ಸಂವಿಧಾನದಾಗ ಯಾರು ಕರು ಬಡವರ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಅವ್ರಿಗೆ ಯಾವ್ದಾದ್ರು ಒಂದು ರೂಪದಾಗ ರಿಸರ್ವೇಷನ್ ಕೊಡಲೇಬೇಕಲ್ವಾ? ಓಕೆ,
ಸರ್, ಈಗೇನ ಕಾಂಗ್ರೆಸ್ ಬಿಜೆಪಿ ಶಾಸಕರು ಈ ಒಂದು ಹೋರಾಟದಲ್ಲಿ ಬೇರೆ ಬೇರೆ ಆಗಿದ್ರಿ, ಎರಡು ಬಣಗಳಾಗಿದ್ರಿ.
ಇಲ್ಲ
ಹಿಂದೆ ತಾವು ಭಾಗವಹಿಸಿದ್ರಿ, ಈಗ ಯತ್ನಾಳ್ ಅವರು CC Patil
ಇಲ್ಲ, ಸಮಾಜದ ಲಾಭ ಪಡೆದವ್ರು ಯಾರು?
ಇಲ್ಲ, ಹಂಗೇನು ಸಂಬಂಧ ಇಲ್ಲ. ನಾ ಇಲ್ಲ ಎಲ್ಲ ಕಡೆನೂ ಬಂದಿನ. ಮೊನ್ನೆ ಒಂದು ದಿವಸ ನಾನು ಕೋರ್ಟ್ ಇದ್ದಿದ್ರೆ ನಾನು ಅವತ್ತು ಎವಿಡೆನ್ಸ್ ಇದ್ದು, ಎವಿಡೆನ್ಸ್ ಇದ್ದಿದ್ರೆ ನಾನು ಬರೋಕ್ಕಾಗಿಲ್ಲ ಅಷ್ಟೇ ಹೊರತು ನಾ ಬೇರೆ ಅದು ಇದೇನಿಲ್ಲ. ನಮ್ಮ ಸಮಾಜದ ಹೋರಾಟಕ್ಕೆ ಅವತ್ತು ನನ್ನ ಬೆಂಬಲ ಆಯಿತು ಅನ್ನೋಂಥದ್ದು ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ.
ಸಮಾಜದ ಲಾಭ ಪಡೆದವ್ರು ಯಾರು ಬರ್ತಿಲ್ಲ ಅನ್ನೋ ಮಾತನ್ನು ಸ್ವಾಮೀಜಿಗಳು ಹೇಳ್ತಾರೆ.
No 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 no, ನಾ ನೋಡ್ರಿ, ಅವತ್ತು ಕೂಡ ನಾ ಇಲ್ಲಂದ್ರೂ ಕೂಡ ನಾವು ಅಪರೋಕ್ಷಾಗಿ ಅವ್ರಿಗೆ ಎಲ್ಲರಿಗೂ ಜೊತೆ ನಾ ಇದ್ದೆ.
ಸ್ವಾಮೀಜಿ ಹೋದ ವರ್ಷ ಸ್ವಾಮೀಜಿ ಅಂದಿದ್ದಾರೆ.
ಬಟ್ ನಾವು ಬರುವುದಿಲ್ಲ ಅನ್ನುವಂಥ ಮಾತಂತೂ ಆ ಮಾತಿಲ್ಲ. ಇವತ್ತು ನಾವು ಸಮಾಜದ ಹೋರಾಟಕ್ಕಾಗಲಿ, ಸಮಾಜದ ಯಾವುದೇ ಕೆಲಸ ಬಂದಾಗ ಕೂಡ ನಾವು ಅವ್ರ ಹಿಂದೆ ನಿಂತು ಕೆಲಸ ಮಾಡ್ತೀವಿ.
ಪಂಚಮಸಾಲಿ ಸಮಾಜಕ್ಕೆ ಸಿದ್ದರಾಮಯ್ಯನವರು ಅನ್ಯಾಯ ಮಾಡ್ತಿದ್ರೆ ಯಾವಾಗೂ ಹಿಂಗಾಗಿಲ್ಲ, ಬ್ರಿಟಿಷರ ಅವಧಿಯಲ್ಲಿ ಆದಂತ ಅನುಭವ ನಮಗೆ ಆಗ್ತಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ ಸ್ವಾಮೀಜಿ.
ಸ್ವಾಮೀಜಿಯವರು ಅವ್ರಿಗೆ ನೋವು ಆಗೈತಿ. ಸ್ವಾಮೀಜಿಯವರು ಸಾಕಷ್ಟು ಯಾಕಂದ್ರೆ ನೊಂದ್ಕೊಂಡಾರವರು ಸ್ವಾಮೀಜಿಯವರು. ಯಾಕಂದ್ರೆ ಸಹಜವಾಗಿ ಸಮಾಜದ ಸಾಕಷ್ಟು ಮಂದಿ ಮ್ಯಾಗ ಅವತ್ತು ಲಾಠಿ ಚಾರ್ಜ್ ಆದಿದ್ದರಿಂದ ಸ್ವಾಮೀಜಿಯವರು ಭಾಳ ನೊಂದ್ಕೊಂಡು ಮಾತಾಡ್ಯಾರ. ಯಾಕಂದ್ರೆ ಬರುವಂಥ ದಿನದಲ್ಲಿ ಇದು ನಾವು ಯಾವ್ದಾರ ರೀತಿಯಲ್ಲಿ ಸರಿ ಮಾಡುವಂಥ ನಾವು ಪ್ರಾಮಾಣಿಕವಂತ ಪ್ರಯತ್ನ
ಕೇಸ್ ವಾಪಸ್ ತಗೋಬೇಕಂತ ಸರ್, ಕೇಸ್ ವಾಪಸ್ ತಗೋಬೇಕಂತ ಡಿಮ್ಯಾಂಡ್.
ಮಾಡ್ತೇವೆ, ಮಾತಾಡ್ತೇವೆ, ಎಲ್ಲರೂ ಕೂಡ ಮಾತಾಡ್ತೇವೆ. ನಾನು ಅವತ್ತು ಸಮಾವೇಶ ದಿವಸ ಆ್ಯಕ್ಚುಲಿ ನಾನು ಬರಾಕತ್ತಿದ್ದೆ. ಬಟ್ ನನಗೆ ಕಂಟಿನ್ಯೂ ಕೋರ್ಟ್ ಇದ್ದಿದ್ದರಿಂದ ಲಾಸ್ಟ್ ವೀಕ್ ಪೂರ್ತಿ ಕೋರ್ಟ್ ಇದ್ದು, ಅಧಿವೇಶನ ಕೂಡ ಬಂದಿಲ್ಲ ಹೋದವರು ನಾನು. ಯಾಕಂದ್ರೆ ನಾನು ಸಾಕ್ಷಿಗಳು ನಡೆದಿದ್ದರಿಂದ ನಾ ಇರಲೇಬೇಕಾಗಿತ್ತು. ಹಾಗಾಗಿ ಅವತ್ತು ನನಗೆ ಅನಿವಾರ್ಯ ಕಾರಣದಿಂದ ನಾನು ಬರೋಕ್ಕಾಗಲಿಲ್ಲ. ಇಲ್ಲ ನಾನು ಬಂದು ಪಾಲ್ಗೊಳ್ತಿದ್ದೆ. ಬಟ್ ಅವತ್ತು ಆದಂಥ ಘಟನೆ ಕೂಡ ಅದನ್ನು ಕೂಡ ನಾವೆಲ್ಲರೂ ಖಂಡಿಸಿದ್ದೇವೆ. ಅದನ್ನು ಅದು ಖಂಡನೆ ಮಾಡುವಂಥದ್ದು ಅವತ್ತು. ಯಾಕಂದ್ರೆ ಸಮಾಜದಲ್ಲಿ ಸಾಕಷ್ಟು ಮಂದಿ ಅದು ಇದ್ರ ಘಟನೆ ಬಗ್ಗೆ ನೊಂದ್ಕೊಂಡಾರ. ಅದ್ರ ಬಗ್ಗೆ ನೊಂದ್ಕೊಳ್ಳುವಂಥ ಅವಶ್ಯಕತೆ ಕೂಡ ಇಲ್ಲ ಅಂತೇಳಿ ನಾನು ಸಮಾಜಕ್ಕೆ ಕೂಡ ನಾವು ವಿನಂತಿ ಮಾಡ್ಕೋತೀನಿ. ಜೊತೆಗೆ ಮುಖ್ಯಮಂತ್ರಿಗಳ ಜೊತೆ ಸಹಿತ ನಾವೆಲ್ಲ ಮಾತಾಡಿದ್ವಿ. ಮುಖ್ಯಮಂತ್ರಿಗಳು ನಮ್ಗೆ 21ನೇ ತಾರೀಕು ಆಲ್ ಪಾರ್ಟಿ MLAಸ್ಗೆಲ್ಲರಿಗೂ 21ನೇ ತಾರೀಕಿಗೆ ನಮ್ಗೆ ಕರೆದಾರ. ಇದ್ರ ಬಗ್ಗೆ ಕರೆದು ಮೀಟಿಂಗ್ ಮಾಡಿ ಅದು ಏನಾಗುತ್ತೆ ಮುಂದುವರಿತೀವಿ.
ಅಂದ್ರೆ ಪ್ರತ್ಯೇಕವಾಗಿ
ಸ್ವಾಮೀಜಿ ಹೇಳ್ತಾರೆ ಸರ್, ಲಿಂಗಾಯತರ ಕ್ಷಮೆ ಕೇಳಬೇಕು, ಮುಖ್ಯಮಂತ್ರಿಗಳು ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂಬೇಡ್ಕರ್.
ಇಲ್ಲ, ಅದಾದಂಥ ಘಟನೆಯನ್ನು ಕ್ಷಮ ಕೇಳಬೇಕು ಅನ್ನುವಂಥದ್ದು ಸ್ವಾಮೀಜಿಯವ್ರೇನೋ ಕೇಳಿದ್ರಂತ. ನಾನು ಕೂಡ ಈಗ ಸ್ವಾಮೀಜಿಯವ್ರಿಗೆ ಮಾತಾಡಿ ಬಂದೇನಿ. 21ನೇ ತಾರೀಕು ನಾವೆಲ್ಲ ನೋಡಿ ಮಾತಾಡ್ತೀವಿ.
ಇಲ್ಲಿ ಬೆಂಗಳೂರಾಗ ಮೀಟಿಂಗ್, ಎಲ್ಲಿ ಮೀಟಿಂಗ್ ಕರ್ತಾರೆ ಸರ್?
ಅಂದ್ರೆ ಈಗ
ಬೆಂಗಳೂರಾಗ ಸೇಮ್ ಅವ್ರ ಮನೆಯಲ್ಲಿ.
ಮೀಸಲಾತಿ ಸಂಬಂಧಪಟ್ಟಂಗೆ ಮೀಟಿಂಗ್ ಇದೆ.
ಮೀಸಲಾತಿ ಸಲುವಾಗಿ ಏನು ಮೀಟಿಂಗ್ ಮಾಡ್ತೇನೆ ಅಂತ ಹೇಳ್ಯಾರ. ಏನು ಮೀಟಿಂಗ್ ಆಗುತ್ತೆ ನೋಡ್ತೀವಿ.
ಸ್ವಾಮೀಜಿಗಳು ಏನು ಹೇಳಿದ್ರು ಸರ್ ಈಗ?
ಇಲ್ಲ, ಸ್ವಾಮೀಜಿಗಳವರು ಇವು ಕಂಟಿನ್ಯೂ ಉಪವಾಸ ಕೂಡ ಕುಂತಿದ್ದ ದಿನ ಮುಂಜಾನೆಯಿಂದ ಸಾಯಂಕಾಲವರೆಗೂ ಅಲ್ಲಿ DC office ಮುಂದೆ.
ಅಲ್ಲ, ಮೀಟಿಂಗ್ ಒಪ್ಕೋತ
ಅದಕ್ಕೆ ಬೇಡ ಹಿಂದೆ ತಕ್ಕೋರಿ ಅನ್ನುವ ಮಾತನ್ನು ಕೂಡ ನಾ ಹೇಳಿ, ನಾಳಿಂದ ಹಿಂದೆ ತಕ್ಕೊಂಬಿಡ್ರಿ ಬೇಡ ಅಂತ ಹೇಳಿದ್ದೀನಿ. ಅವ್ರು ಕಂಟಿನ್ಯೂ ಕುಂದಿರ್ತೇನೆ ಅನ್ನುವಂಥ ಮಾತನ್ನು ಕೂಡ ವ್ಯಕ್ತಪಡಿಸಾಕತ್ತಿದ್ರು. ಅದಕ್ಕೀಗ ಬೇಡ ಹಿಂದೆ ತಕ್ಕೊಳ್ಳಿ, 21ನೇ ತಾರೀಕು ನಾವು CM ಅವ್ರ ಜೊತೆ ಮಾತಾಡ್ತೀವಿ, ಮಾತಾಡಿಂದ ಮುಂದೆ ಏನಾದ್ರು ನಿರ್ಣಯ ತಗೊಳ್ಳೋಣ ಅಂತ.
ಸಿದ್ದರಾಮಯ್ಯ ಅವರು ಒಂದು ಮಾತು ಹೇಳಿದ್ದಾರೆ, ಮೀಸಲಾತಿ ಕೊಡೋಕ್ ಆಗೋದಿಲ್ಲ ಅಂತ ಹೇಳಿ.
ಅಸಂವಿಧಾನಿಕ.
ಸದನದ ಸಭಾಧ್ಯಕ್ಷ
ನೋಡ್ರಿ, ಇದು ಮೀಸಲಾತಿ ನಮ್ಮ ಹಕ್ಕು ಕೇಳುವಂಥದ್ದು ಹಕ್ಕು. ಯಾಕಂದ್ರೆ ಈ ಸಮಾಜದಲ್ಲಿ ಕೂಡ ಸಾಕಷ್ಟು ಕಡುಬಡು ಮಕ್ಕಳದಾರ. ಅದು 2A ಕೊಡ್ತಾರೋ 2D ಕೊಡ್ತಾರೋ ಏನಾರ ಯಾವ್ದಾರ ರೂಪದಲ್ಲಿ ಅಟ್ಲೀಸ್ಟ್ ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಾದರೂ ಕೊಡ ಅನ್ನುವಂಥದ್ದು ನಾವು ಇವತ್ತು ಕೇಳಕತ್ತೀವಿ.
ಮೀಸಲಾತಿನ ಅಸಂವಿಧಾನಿಕ ಅಂತ ಹೇಳಿದ್ದಾರೆ ಸರ್, ಸಿಎಂದವರು ಹೇಳಿದ್ದಾರೆ
ಅದು ಹೆಂಗೆ ಆಕೈತಿ? ಸಾಧ್ಯ ಇಲ್ಲ, ಇಂಪಾಸಿಬಲ್. ಆ ಥರ ಅಂದಿದ್ದು ಕೂಡ ಅನ್ನಕ್ಕೆ ಬರಂಗಿಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ.
ಸದನದಲ್ಲಿ.
ಜೊತೆಗೆ ನಮ್ಮ ಸಮಾಜದ ಹಕ್ಕದು. ನಮ್ಮ ಸಮಾಜದಲ್ಲಿ ಕೂಡ ಸಾಕಷ್ಟು ಹಿಂದುಳಿದಂಥ ವರ್ಗಗಳದಾವು, ಅದಕ್ಕೆ ಕ್ರೈಟೀರಿಯಾ ಮಾಡಲಿ. ಯಾರು ಶ್ರೀಮಂತರೇನು ನಮಗೆ ಯಾರು ಶ್ರೀಮಂತರಿಗೆ ಕೇಳಕತ್ತಿಲ್ಲ. ನಮ್ಮ ಸಮಾಜದಾಗ ಕೂಡ ಅತ್ಯಂತ ಕೆಳಮಟ್ಟದಲ್ಲಿ ಬಡ ಮಕ್ಕಳದಾವು. ಈಗ ಹಲವಾರು ಮಂದಿ ಕೇಳ್ತಾರೆ. ಎಲ್ಲ ಸಮಾಜದವರು ಇವತ್ತು ವಿಧಾನಸೌಧ ಮುಂದೆ ಎಲ್ಲ ಸಮಾಜದವರು ಕೇಳಾರ. ಆ ರೀತಿಯಲ್ಲಿ ಯಾರು ಕೇಳೋದು ನಮ್ಮ ಹಕ್ಕು.
ಪ್ರಶ್ನೆ ಮಾಡ್ತೀರಾ ಸರ್ ಸಿಎಂಗೆ? ಅಲ್ಲ, ಈ ವಿಚಾರ ಬಗ್ಗೆ ಪ್ರಶ್ನೆ ಮಾಡ್ತೀರಾ ಅಂತ.
ಹೌದು, ನಾಳೆ ಎಲ್ಲರೂ ಕೂಡ ಕೇಳ್ತೀವಿ. ಆ ಥರ ಅಂದಿದ್ದು ಕೂಡ ತಪ್ಪು ಅನ್ನುವಂಥ ನಾ ಕೂಡ ಹೇಳ್ತೇನಲ್ಲ. ಸಂವಿಧಾನದಲ್ಲಿ ಯಾರು ಕಡು ಬಡವರು ಅವ್ರಿಗೆಲ್ಲರಿಗೂ ಮೀಸಲಾತಿ ಸಿಗಬೇಕನ್ನುವಂಥದ್ದು ಇದು ವ್ಯವಸ್ಥೆ.
ಪಂಚಮಸಾಲಿ ಹೋರಾಟ
ಇವತ್ತು ಕೇಂದ್ರ ಸರ್ಕಾರ ಮೊನ್ನೆ 10% ಮಾಡ್ತು,
ಮೀಸಲಾತಿ ಬೇಕಿದ್ರೆ ಹಿಂದುಳಿದ ವರ್ಗದಿಂದ ವರದಿ ತರಿಸೋಲಿ, ಬೇಕಾದ್ರೆ ಅಲ್ಲಿ ಹೋಗ್ಲಿ ಅನ್ನೋ ಮಾತನ್ನು ಹೇಳಿದ್ದಾರೆ ಸಿಎಂ ಅವರು.
ತರಿಸ್ಕೊಳ್ಳೇಬೇಕಾಗತ್ತೆ ರೀ. ಯಾವತ್ತೂ ಹಿಂದುಳಿದ ವರ್ಗದ ವರದಿ ಬೇಕೇ ಬೇಕು. ವರದಿ ಇದ್ದಂಥ ಟೈಮ್ಲಿ ಯಾವ ಸಮಾಜದಾಗ ಅವ್ರ ಸ್ಥಿತಿಗತಿಗೆ ಏನದ ಅಂತ ನೋಡಿ ಅದ್ರ ಮ್ಯಾಗ ಕೊಡ್ಲಿ ಬೇಕಾದ್ರೆ.
ಸರ್, 21 ಸಭೆಯಲ್ಲಿ
ಅದ್ರ ಮ್ಯಾಗ ಯಾವುದೋ ನಾವೇನು 2Aನ ಬೇಕಂತ ಕೇಳಂಗಿಲ್ಲ. ಇವ್ರಿಗೆ ಸೂಕ್ತ ಆಗುವಂಥ ರಿಸರ್ವೇಷನ್ ಕೊಡಲಿ ಅಂತ ಕೇಳಕ್ಕೆ
ಸರ್,
ಹಿಂದುಳಿದ ವರ್ಗ
ಇಷ್ಟಪಡ್ತೇವೆ.
21ಕ್ಕೆ ಸಭೆ ಕರೆದಿದೆ ಸರ್.
ಕೂಡ ವಿರೋಧ ಮಾಡ್ತಿದೆ.
ಎಲ್ಲಾ ಶಾಸಕರು ಬರ್ತಾರ, ಒಪ್ಪಿಗೆ ಇದೆಯಾ? ಅಥವಾ ಸ್ವಾಮೀಜಿ ಬರ್ತಾರ, ಒಪ್ಪಿಗೆ ಅಂತ ಎಲ್ಲರೂ ಕೂಡ್ತೀರಾ ಹೆಂಗ?
ಇಲ್ಲ, ಬರ್ತೀವಿ. ಎಲ್ಲ ಶಾಸಕರು ಬರ್ತಾರೆ,
ಬಿಜೆಪಿ ಅವರು ಬರ್ತಾರ.
ಬರ್ತಾರೆ, BJP ಅವರು ಬರ್ತಾರೆ, ex-MLAs ಬರ್ತಾರೆ, ಎಲ್ಲರೂ ಹೋಗ್ತೀವಿ.
ಪಂಚಮಸಾಲಿ ಸಮಾಜ ಹೋರಾಟಕ್ಕೆ ಹಿಂದುಳಿದ ವರ್ಗ ಕೂಡ ವಿರೋಧ ಮಾಡ್ತಿದೆ.
ನೋಡ್ರಿ, ಯಾರು ನಾವಂತರೂ ಉಳಿದ ಸಮಾಜಕ್ಕೆ ವಿರೋಧ ಮಾಡುವಂಥದ್ದು ನಾವು ಯಾವುದು ಮಾಡಕತ್ತಿಲ್ಲ. ನಮ್ಮ ಸಮಾಜಕ್ಕೆ ಏನು ಬೇಕಂತ ಕೇಳಕತ್ತೀವಿ.
ಇವತ್ತೊಂದು ಪ್ರತಿಭಟನೆ
ಇನ್ನೊಂದು ಸಮಾಜದಾಗ ನಾವು ಅವ್ರಿಗೆ ಆತಂಕ ಆಗುವಂಥ ಕೆಲಸ ನಾವು ಯಾವುದು ಮಾಡಂಗಿಲ್ಲ.
ಯಾಕೆಂದ್ರೆ ಪ್ರತಿಭಟನೆ ಮಾಡಿದ್ದಾರೆ.
ಹೋದ ಬಾರಿ ಕೂಡ BJP ಸರ್ಕಾರ ಇದ್ದಂಥ ಟೈಮಲ್ಲಿ 2D 2B ಅದು ಮುಸ್ಲಿಮರು ತೆಗೆದು 4% ತೆಗೆದು ನಮ್ಗೆ ಕೊಟ್ಟರು. ನಾವು ಅವತ್ತು ನೆಕ್ಸ್ಟ್ ಡೇನ ಅಪೋಸ್ ಮಾಡೀವಿ. ನಮಗಂತ ಯಾರೋ ಇನ್ನೊಬ್ಬರು ಕಿತ್ತು ಕೊಡುವಂಥ ನಮ್ಗೆ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಅವತ್ತು ನಾವು ವಿರೋಧನ ಮಾಡೀವಿ. ಅದ್ರ ವಿರುದ್ಧ ಸ್ಟ್ರೈಕು ಕೂಡ ಮಾಡೀವಿ ನಾವು.
2D ನೀವು ಅಪೋಸ್ ಮಾಡಿರಿ ಅಂತ ಹೇಳ್ತೀರಿ, ಮತ್ತು ಸಿ.ಸಿ. ಪಾಟೀಲ್ ಅದನ್ನ ಕೊಟ್ರ ಕೊಡ ಅಂತ ಹೇಳ್ತಾರೆ. ಆದ್ರೆ
ನೋಡ, 2D ಒಳಗೂ ನಮಗೆ ಕರೆಕ್ಟಾಗಿ ಫಿಟ್ ಆಗಿ ಕೊಟ್ಟರೆ ನಮ್ದೇನೋ ಅಲ್ಲ, ನಾ ಏನು ಹೇಳತ್ತೀನಿ, ಈಗ 2D ಕೊಟ್ಟರು ಕೂಡ ನಮಗೇನೂ ಅಭ್ಯಂತರ ಇಲ್ಲ. ಬಟ್ 2D ಕೊಟ್ಟರೆ ಮುಸಲ್ಮಾನರು ತೆಗೆದು ಕಿತ್ತು ಕೊಡುವಂಥದ್ದಿಲ್ಲ, ಇದು ಒಂದು ನಮೂನಿ ರಾಜಕೀಯ ಮಾಡೋದಂಥ ವ್ಯವಸ್ಥೆ ಆಗುತ್ತೆ. ಅಂಥದ್ದು ನಮಗೆ ಬೇಡ. ಅಂಥದ್ದು ಇನ್ನೊಂದು ಸಮಾಜದ ಕಿತ್ಕೊಂಡು ನಾವು ತಿನ್ನುವಂಥದ್ದಂತೂ ನಮ್ಮ ನಮ್ಮ ಧರ್ಮದಾಗೂ ಇಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ.
ಇಡೀ ಹೋರಾಟ ಅಸಂವಿಧಾನಿಕ ಅಂತ ಸಿಎಂ ಹೇಳ್ತಾರೆ.
ಹೇಳಿದ್ನಲ್ಲ ಈಗಾಗಲೇ ಅದಕ್ಕೆ. ಅದಂಗೆ ಅವು ಸಂವಿಧಾನದಾಗ ಯಾರು ಯಾರು ಕರು ಬಡವ್ರ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಅವ್ರಿಗೆ ಯಾವ್ದಾದ್ರು ಒಂದು ರೂಪದಾಗ ರಿಸರ್ವೇಷನ್ ಕೊಡಲೇಬೇಕಲ್ವಾ? ಓಕೆ.
ಸರ್, ಈಗೇನು ಕಾಂಗ್ರೆಸ್ ಬಿಜೆಪಿ ಶಾಸಕರು ಈ ಒಂದು ಹೋರಾಟದಲ್ಲಿ ಬೇರೆ ಬೇರೆ ಆಗಿದ್ರಿ, ಎರಡು ಬಣಗಳಾಗಿದ್ರಿ.
ಇಲ್ಲ.
ಹಿಂದೆ ತಾವು ಭಾಗವಹಿಸಿದ್ರಿ, ಈಗ ಯತ್ನಾಳ್ ಅವರು, ಸಿ.ಸಿ.
ಅಂದ್ರೆ
ಪಾಟೀಲ್
ಇಲ್ಲ, ಹಂಗೇನು ಸಂಬಂಧ ಇಲ್ಲ.
ಸಮಾಜದ ಲಾಭ ಪಡೆದವ್ರು ಯಾರು
ನಾ ಇಲ್ಲ ಎಲ್ಲ ಕಡೆನೂ ಬಂದಿನ. ಮೊನ್ನೆ ಒಂದು ದಿವಸ ನಾನು ಕೋರ್ಟ್ ಇದ್ದಿದ್ರೆ ನಾನು ಅವತ್ತು ಎವಿಡೆನ್ಸ್ ಇದ್ದು, ಎವಿಡೆನ್ಸ್ ಇದ್ದಿದ್ರೆ ನಾನು ಬರೋಕ್ಕಾಗಿಲ್ಲ ಅಷ್ಟೇ ಹೊರತು ಬೇರೆ ಅದು ಇದೇನಿಲ್ಲ. ನಮ್ಮ ಸಮಾಜದ ಹೋರಾಟಕ್ಕೆ ಅವತ್ತು ನನ್ನ ಬೆಂಬಲ ಆಯಿತು ಅನ್ನೋಂಥದ್ದು ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ.
ಸಮಾಜದ ಲಾಭ ಪಡೆದವ್ರು ಯಾರು ಬರ್ತಿಲ್ಲ ಅನ್ನೋ ಮಾತನ್ನು ಸ್ವಾಮೀಜಿಗಳು ಹೇಳಿದ್ದಾರೆ.
No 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 no, ನಾ ನೋಡ್ರಿ, ಅವತ್ತು ಕೂಡ ನಾ ಇಲ್ಲಂದ್ರೂ ಕೂಡ ನಾವು ಅಪರೋಕ್ಷಾಗಿ ಅವ್ರಿಗೆ ಎಲ್ಲರಿಗೂ ಜೊತೆ ನಾ ಇದ್ದೆ.
ಸ್ವಾಮೀಜಿ ಅಂತಿದ್ದಾರೆ.
ಬಟ್ ನಾವು ಬರುದಿಲ್ಲ ಅನ್ನುವಂಥ ಮಾತಂತೂ ಆ ಮಾತಿಲ್ಲ. ಇವತ್ತು ನಾವು ಸಮಾಜದ ಹೋರಾಟಕ್ಕಾಗಲಿ, ಸಮಾಜದ ಯಾವುದೇ ಕೆಲಸ ಬಂದಾಗ ಕೂಡ ನಾವು ಅವ್ರ ಹಿಂದೆ ನಿಂತು ಕೆಲಸ ಮಾಡ್ತೇವೆ.
ಪಂಚಮಸಾಲಿ ಸಮಾಜಕ್ಕೆ ಸಿದ್ದರಾಮಯ್ಯನವರು ಅನ್ಯಾಯ ಮಾಡ್ತಿದ್ರೆ ಯಾವಾಗೂ ಹಿಂಗಾಗಿಲ್ಲ, ಬ್ರಿಟಿಷರ ಅವಧಿಯಲ್ಲಿ ಆದಂತ ಅನುಭವ ನಮ್ಗೆ ಆಗ್ತಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ ಸ್ವಾಮೀಜಿಗಳು.
ಸ್ವಾಮೀಜಿಯವರು ಅವ್ರು ನೋವು ಆಗೈತಿ. ಸ್ವಾಮೀಜಿಯವ್ರು ಸಾಕಷ್ಟು ಯಾಕಂದ್ರೆ ನೊಂದ್ಕೊಂಡವ್ರವರು ಸ್ವಾಮೀಜಿಯವರು. ಯಾಕಂದ್ರೆ ಸಹಜವಾಗಿ ಸಮಾಜದ ಸಾಕಷ್ಟು ಮಂದಿ ಮ್ಯಾಗ ಅವತ್ತು ಲಾಠಿ ಚಾರ್ಜ್ ಆದಿದ್ದರಿಂದ ಸ್ವಾಮೀಜಿಯವ್ರು ಭಾಳ ನೊಂದ್ಕೊಂಡು ಮಾತಾಡ್ಯಾರ. ಯಾಕಂದ್ರೆ ಬರುವಂಥ ದಿನದಲ್ಲಿ ಇದು ನಾವು ಯಾವ್ದಾರ ರೀತಿಯಲ್ಲಿ ಸರಿ ಮಾಡುವಂಥ ನಾವು ಪ್ರಾಮಾಣಿಕವಂತ ಪ್ರಯತ್ನ
ಕೇಸ್ ವಾಪಸ್ ತಗೋಬೇಕಂತ ಕೇಸ್ ವಾಪಸ್ ತಗೋಬೇಕಂತ ಡಿಮ್ಯಾಂಡ್ ಸರ್.
ಮಾಡ್ತೇವೆ, ಮಾತಾಡ್ತೇವೆ, ಎಲ್ಲರೂ ಕೂಡ ಮಾತಾಡ್ತೇವೆ.